dr raajkumar ಅವರ ಮಗಳು ಲಕ್ಷ್ಮಿ ಹಾಗೂ ಅಳಿಯ ಗೋವಿಂದರಾಜುರವರ ಪುತ್ರ shanmuka govindaraaj ಅಭಿನಯದ ಚೊಚ್ಚಲ ಚಿತ್ರ nimbiyaa banaada myaga ಚಿತ್ರೀಕರಣ ತೊಂಬತ್ತರಷ್ಟು ಭಾಗ ಮುಗಿದಿದೆ. ಮಲೆನಾಡಿನ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ಈ ಸಿನಿಮಾವನ್ನು ರಚನೆ ಮಾಡಿದ್ದು, ಮುಕ್ಕಾಲು ಭಾಗ ಮಲೆನಾಡಿನ ಗುಡ್ಡ ಬೆಟ್ಟಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದು ಸಿನಿಮಾದ ನಿರ್ದೇಶಕರಾದ ಅಶೋಕ್ ಕಡಬ ತಿಳಿಸಿದರು.
ಇದೇ ಇದು ಮಲ್ಲಂದೂರು, chikkamagaluru ಜಿಲ್ಲೆ ಮಲ್ಲಂದೂರಿನಲ್ಲಿ ನಮ್ಮ ಸಿನಿಮಾದ nimbiyaa banaada myaga ಚಿತ್ರದ ಚಿತ್ರೀಕರಣ ನಡೀತಾ ಇತ್ತು. ಈ ಚಿತ್ರ ಒಂದು malnad ಭಾಗದ ಕಥೆ ಆಗಿರೋದ್ರಿಂದ ನಾವು ಈ ಮಲೆನಾಡಲ್ಲೇ ಚಿತ್ರೀಕರಣ ಮಾಡಬೇಕು ಅಂತ ಅಂದ್ಬಿಟ್ಟು ಸುಮಾರು ಒಂದು ಹದಿನೈದು ದಿವಸಗಳ ಕಾಲ ಇಲ್ಲೇ ಚಿತ್ರೀಕರಣ ಮಾಡ್ತಾ ಇದ್ವಿ. ಎಲ್ಲ ತುಂಬ ಚೆನ್ನಾಗಿ ಚಿತ್ರೀಕರಣ ಆಯಿತು. ಒಂದು ತೊಂಬತ್ತು ಪರ್ಸೆಂಟು ಚಿತ್ರೀಕರಣ ಮುಗಿದಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಚಿತ್ರದಲ್ಲಿ ನಿರ್ದೇಶಕ ಎಸ್ ನಾರಾಯಣ್ ಪುತ್ರ ಪಂಕಜ್, ಭವ್ಯ, ರಾಮಕೃಷ್ಣ, ಸಂಗೀತ ಹೀಗೆ ದೊಡ್ಡ ದೊಡ್ಡ ಕಲಾವಿದರು ನಟಿಸಿದ್ದಾರೆ ಎಂದು ಹೇಳಿದರು.
ಇದರಲ್ಲಿ ನಮ್ಮ shanmuka govindaraaj ಅವರು ಒಂದು ಮುಖ್ಯ ಪಾತ್ರದಲ್ಲಿ, ಅಂದರೆ ಮೈನ್ ಮೈನ್ ಹೀರೋ ಆಗಿ ಈ ಸಿನಿಮಾದಲ್ಲಿ ಪ್ರಪ್ರಥಮ ಬಾರಿಗೆ ಅಭಿನಯಿಸ್ತಾ ಇದ್ದಾರೆ. ಚಿತ್ರೀಕರಣ ಎಲ್ಲ ಯಶಸ್ವಿಯಾಗಿ ಚೆನ್ನಾಗಿ ನಡೀತಿದೆ. ಇದನ್ನೆಲ್ಲ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ತೀನಿ.
ಚಿತ್ರದ ನಾಯಕ ನಟ shanmuka govindaraaj ಅವರು ಮಾತನಾಡಿ, nimbiyaa banaada myaga ಚಿತ್ರ ಇದು ನನ್ನ ಮೊದಲ ಸಿನಿಮಾವಾಗಿದ್ದು, ಈ ಚಿತ್ರಕ್ಕೆ ಅಶೋಕ್ ಕಡಬ ನಿರ್ದೇಶನ ಮಾಡಿದ್ದಾರೆ. ನಿರ್ಮಾಪಕರಾಗಿ ವಿ ಮಾದೇಶ್, ಛಾಯಾಗ್ರಾಹಕರಾಗಿ ಸಿದ್ದೇಶ್ ಹಾಗೂ ಕಲಾವಿದರಾಗಿ ಪಂಕಜ್ ನಾರಾಯಣ್, ಭವ್ಯ, ಎಂಎಸ್ ಉಮೇಶ್, ರಾಮಕೃಷ್ಣ, ಶಶಿಧರ್ ಕೋಟೆ, ಸಂಗೀತ ಮುಂತಾದವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ ಎಂದು ಹೇಳಿದರು.
ಒಬ್ಬ ತಾಯಿ ಮಗನ ನಡುವೆ ನಡೆಯೋ ಒಂದು ಪಾತ್ರ. ನಾನು ಆ, ಮಗನ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೀನಿ. ಈ ಕತೆಗೆ ನಮಗೆ ಈ malnad ಪ್ರದೇಶದಲ್ಲಿ ಆ, ಆ ಒಂದು ಆ ಭಾವನ ತೋರಿಸ್ಲಿಕ್ಕೆ ಇದಕ್ಕಿಂತ ಒಳ್ಳೆ ಏನು ಹೇಳಿ ಆ ಪ್ರದೇಶ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾವು ಇಲ್ಲೇ ಬಂದು ಮಾಡಬೇಕು ಅಂತ ಮಾಡಿದ್ವಿ. ಇಡೀ ಆ, ಅಲ್ಲಿ ನಾವು ಚಿತ್ರೀಕರಣ ಮಾಡೋ ಆ, ಸಂಪೂರ್ಣ ಸಮಯ ಏನೇನಿತ್ತು ಅವಾಗ ಪ್ರತಿಯೊಬ್ಬರು ಅಲ್ಲಿ ಮಲಂದೂರು ಆ, ಅಲ್ಲಿ ಅಲ್ಲಿದ್ದ ಜನ, ಚಿಕ್ಕಮಂಗ್ಳೂರಿಂದನೂ ಭಾಳಷ್ಟು ಜನ ನಮಗೆ ಚಿತ್ರೀಕರಣಕ್ಕೆ ಜನ ಬೇಕು ಅಂತ ಹೇಳಿದಾಗ ಪ್ರೀತಿಯಿಂದ ತಾವೇ ಬಂದು ಮಾಡ್ತೀವಿ ಅಂತ ನಮ್ಮ ಜೊತೆ ನಿಂತು ಎರಡು ಮೂರು ದಿನಗಳ ಕಾಲ ಬಂದು ನಮಗೆಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ಸರ್, ಇದು ಒಬ್ಬ ತಾಯಿ ಮಗನ ನಡುವೆ ಆ, ನಡೆಯೋ ಅಂತ ಒಂದು ಕತೆ. ಆ ಕಾರಣಾಂತರಗಳಿಂದ ತಾಯಿ ಆ, ಆ, ಚಿಕ್ಕ ಮಗುವಿನಲ್ಲೇ ಮಗುನ ದೂರ ಇಟ್ಟಿರ್ತಾಳೆ. ಮತ್ತೆ ಅವನು ಇಪ್ಪತ್ತೈದು ವರ್ಷ ಆದಮೇಲೆ ಬರ್ತಾನೆ, ಅಮ್ಮನ ಹತ್ರ ಬರ್ತಾನೆ. ಆಗ ಆ, ಹೇಗೆ ಅವ್ರ ಮಧ್ಯೆ ಏನೊಂದು ಅನುಬಂಧ ಆಗುತ್ತೆ ಮತ್ತೆ ಕಥೆಯಲ್ಲಿ ಏನು ನಡೆಯುತ್ತೆ ಅನ್ನೋದು, ಅವ್ನು ಇಪ್ಪತ್ತೈದು ವರ್ಷಗಳು ಬಂದ ಕೆಲವೊಂದು ಘಟನೆಗಳು ನಡೆಯುತ್ತೆ, ಅದರ ಆಧಾರದ ಮೇಲೆ ನಾವು ಕತೆ ಮಾಡಿದ್ವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕರಾದ ಅಶೋಕ್ ಕಡಬ, ನಿರ್ಮಾಪಕರಾದ ವಿ ಮಾದೇಶ್, ಛಾಯಾಗ್ರಾಹಕರಾದ ಸಿದ್ದೇಶ್, ಸದಾನಂದ ಗೌಡ, ವಿಕೆ ರಘು, ಮೂರ್ತಿ ಉಪಸ್ಥಿತರಿದ್ದರು.